ಹಾಯ್ ಹಲೋ, ಮತ್ತೊಮ್ಮೆ ಸ್ಪೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರ, ಇವತ್ತು ಮತ್ತೊಂದು ಅದ್ಭುತವಾದ ಪಾಠ, ಅದು ಕ್ಲಾಸ್ 2 ನಿಮಗೋಸ್ಕರ ತಂದಿದ್ದೇನೆ. ಮೊಘಲ್ ಸಾಮ್ರಾಜ್ಯ KS ಪರೀಕ್ಷೆ ತಯಾರಿಗಾಗಿ ಇದೊಂದು ಸಮಗ್ರ ಅಧ್ಯಯನದ ಪಾಠ. ನೋಡಿ, ಇದು ನತದೃಷ್ಟ ದೊರೆಯ ಅಸ್ಲಿ ಕಹಾನಿ ಹುಮಾಯೂನ್ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ವಿ. ಇದುವರೆಗೂ ಕೂಡ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅತ್ಯುತ್ತಮ ವಿಡಿಯೋಗಳ ಸಂಗ್ರಹಣೆ ನಿಮಗೋಸ್ಕರ ಇದರಲ್ಲಿ ಸಿಗತ್ತೆ. ಮತ್ತೆ ಮೊಘಲ್ ಸಾಮ್ರಾಜ್ಯದ ಎಲ್ಲ ವಿಡಿಯೋಗಳು ಈ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಕೂಡ ನಿಮಗೆ ಸಿಗ್ತವೆ. ಮತ್ತೆ ಸ್ನೇಹಿತರ ನೆನ್ಪಿಟ್ಕೊಳ್ಳಿ, ನಮ್ಮ ಚಾನಲ್ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ಡಿಜಿಟಲೈಸ್ ಮಾಡಬೇಕು, ಅದಕ್ಕೆ ತಮ್ಮ ಸಹಾಯ ಬೇಕು. ಹಾಗಾಗಿ ಈ QR ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ. ಆ ಮುಖಾಂತರ ನೀವೊಂದಿಷ್ಟು ಧನ ಸಹಾಯ ಮಾಡ್ಬೋದು. ಹಾಗೇನೆ ಚಾನೆಲ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಿಮ್ಮ ಸಹಾಯ ಕೂಡ ಅಗತ್ಯ ಇರುತ್ತೆ. ಬನ್ನಿ, ಇವತ್ತಿನ ಹುಮಾಯೂನ್ ಬಗ್ಗೆ ನಾವು ಮಾತಾಡೋಣ. ಸೊ ಹುಮಾಯೂನ್ ಅಂದ ತಕ್ಷಣ ನೆನಪಿಟ್ಕೊಳ್ಬೇಕಾದಂತಹ ಒಂದಿಷ್ಟು ಸ್ಟಾರ್ ಪಾಯಿಂಟ್ಗಳನ್ನ ನಾನು ನಿಮಗೋಸ್ಕರ ಹೇಳ್ಕೊಡ್ತೀನಿ. ಬಹಳಷ್ಟು ಒಳ್ಳೆ ವಿಚಾರಗಳು ಪರೀಕ್ಷಾ ದೃಷ್ಟಿಯಿಂದ ಮಾತ್ರ. ಸೊ ಇದರಲ್ಲಿ ನೀವು ಹುಮಾಯೂನ್ ವಿಚಾರವನ್ನ ನೀವು ನೋಡೋದಾದ್ರೆ, ಹುಮಾಯೂನ್ ಅಂತಂದ್ರೆ ಅವನ ಮೂಲತಃ ಹೆಸರೇ ಮಿರ್ಜಾ ನಾಸಿರ್ ಅಲಾವುದ್ದೀನ್ ಮೊಹಮ್ಮದ್ ಅಂತ ಕೂಡ ಕರಿತೀವಿ. ಮಿರ್ಜಾ ನಾಸಿರ್ ಅಲಾವುದ್ದೀನ್ ಮೊಹಮ್ಮದ್ ಅವನ ಮೂಲ ಹೆಸರು. ಆ ನಂತರ ಇವನಿಗೆ ಹುಮಾಯೂನ್ ಅಂತನೂ ಕೂಡ ಕರೀತಾ ಇದ್ವಿ. ಸೊ ನಿಮಗೆ ಗೊತ್ತಿರಲಿ, ಹುಮಾಯೂನ್ನ ತಂದೆ ಬಾಬರ್, ತಾಯಿ ಮಹಿಮಾ ಬೇಗಂ. ಬಾಬರ್ನ 4 ಜನ ಮಕ್ಕಳಲ್ಲಿ, ಗಂಡು ಮಕ್ಕಳಲ್ಲಿ ಈತ ಹಿರಿಯವನು. ಹಾಗಾಗಿ ಹುಮಾಯೂನ್ ಮಹಿಮಾ ಬೇಗಂ ಅವರಿಗೆ ಜನಿಸಿದಂತಹ ಮಗ. ಇನ್ನು ಈತ ಜನನ ಆಗಿದ್ದು ಕಾಬೂಲ್ನಲ್ಲಿ 1508 ಮಾರ್ಚ್ನಲ್ಲಿ ಈತ ಜನಿಸ್ತಾನೆ ಕಾಬೂಲಲ್ಲಿ. ಮರಣ ಹೊಂದಿದ್ದು ದೆಹಲಿಯಲ್ಲಿ, ನಿಮಗೆ ಗೊತ್ತಿದೆ, 1556. ಆತನೇ ನಿರ್ಮಾಣ ಮಾಡಿದಂಥ ದೆಹಲಿಯ ಸುಂದರವಾದ ನಗರ ದೀನ್ ಫನಾ ಕೋಟೆಯ ಪುರಾಣ ಕಿಲಾದಲ್ಲಿ ಆತ ಕಟ್ಟಿಸಿದಂಥ ಗ್ರಂಥಾಲಯದಿಂದ ಉರುಳಿ ಬಿದ್ದು ಸತ್ತ ಅಂತ ಕೂಡ ಹೇಳಲಾಗತ್ತೆ. ಯುನೆಸ್ಕೋ ವಿಶ್ವ ಪರಂಪರಾ ಪಟ್ಟಿಗೆ ಇದು 1993ನಲ್ಲಿ ಸೇರ್ಪಡೆ ಆಗಿದೆ. ಇದರ ನಿರ್ಮಾಣ ಕಾರ್ಯವನ್ನ 1556ರಿಂದ ನಿರ್ಮಾಣ ಕಾರ್ಯವನ್ನ ಮಾಡಿದವಳು ಹಾಜಿ ಬೇಗಂ. ಓಕೆ, ಅವಳು ಹುಮಾಯೂನ್ನ ಹೆಂಡತಿ ಹಾಜಿ ಬೇಗಂ ಈ ಒಂದು ಕಾರ್ಯವನ್ನ ಮುಂದುವರ್ಸ್ಕೊಂಡು ಹೋಗ್ತಾಳೆ. ಹುಮಾಯೂನ್ ಬಗ್ಗೆ ನಿಮ್ಗೆ ಬೇಸಿಕ್ ನಾಲೆಡ್ಜ್ ಇಷ್ಟಂತೂ ಇರಲೇಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದ್ರೆ ಇವನ ಹೆಂಡತಿಯರಲ್ಲಿ ನಾವು ನೋಡ್ಬೋದು ಹಾಜಿ ಬೇಗಂ. ಸೊ ಇವಳ ವಿಚಾರ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ನಮ್ಗೆ ಪರೀಕ್ಷಾ ದೃಷ್ಟಿಯಿಂದ ಅವನ ಸಮಾಧಿಯನ್ನ ಕಟ್ಟಿಸಿದವಳು. ಮಿನಿ ತಾಜ್ ಅಂದ್ರೆ ಮೊದಲ ತಾಜ್ನ ಕಲ್ಪನೆ ಶುರುವಾಗಿದ್ದೆ ಇಲ್ಲಿಂದ ಅಂತ ಹೇಳ್ತಾರೆ. ಇನ್ನು ಹಮೀದಾ ಬಾನು ಬೇಗಂ ನಿಮ್ಗೆ ಗೊತ್ತಿದೆ, ಇವಳು ಹುಮಾಯೂನ್ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದ್ದು ದೇಶಭ್ರಷ್ಟನಾಗಿ ತಿರುಗೋ, ತನ್ನ ದೇಶವನ್ನ ತನ್ನ ಸಾಮ್ರಾಜ್ಯವನ್ನ ಕಳ್ಕೊಂಡು ತಿರುಗೋ ಸಂದರ್ಭದಲ್ಲಿ ಅವನ ಜೊತೆಗಿದ್ದವಳು. ಅಮರಕೋಟೆಯಲ್ಲಿ ಅಕ್ಬರ್ನಿಗೆ ಜನ್ಮ ನೀಡಿದಂಥವಳು ಇವಳು. ಹಂಗಾಗಿ ಹಮೀದಾ ಬಾನು ಬೇಗಂ is important ಆಗತ್ತೆ. ಸೊ ಇನ್ನು ಸಹೋದರರ ಆಳ್ವಿಕೆಯಲ್ಲಿ ಬಂದ್ರೆ ಬಾಬರ್ನ ಮಕ್ಕಳಲ್ಲಿ ನಿಮ್ಗೆ ಹೇಳಿದೆ ಒಬ್ಬ ಹುಮಾಯೂನ್. ಹುಮಾಯೂನ್ ಬಿಟ್ರೆ ಕಮ್ರಾನ್ಗೆ ಆವತ್ತಿನ ಕಾಲಕ್ಕೆ ಕಾಬೂಲ್ ಮತ್ತೆ ಕಂದಹಾರನ್ನ ಕೊಡ್ಲಾಗಿತ್ತು. ಅಸ್ಕರಿಗೆ ಸಂಬಾಲ ಉತ್ತರ ಪ್ರದೇಶ ಪ್ರಾಂತ್ಯವನ್ನ ನೋಡ್ಕೊಳ್ತಾ ಇದ್ದ. ಮತ್ತೆ ಹಿಂಡಾಲ್ಗೆ ಮೇವಾತ್ ಹರಿಯಾಣ ಪ್ರಾಂತ್ಯವನ್ನ ಕೊಡ್ಲಾಗಿತ್ತು. ಇವರು ಮೂರು ಜನ ಹುಮಾಯೂನನ ಸಹೋದರರಾಗಿದ್ರು. ಇನ್ನು ಸಹೋದರಿಯಲ್ಲಿ ಇಂಪಾರ್ಟೆಂಟ್ ಗುಲ್ಬದನ್ ಬೇಗಂ. ಇವಳು ಹುಮಾಯೂನ್ ನಾಮ ಅನ್ನುವ ಕೃತಿಯನ್ನ ಬರೆಯೋದ್ರ ಮೂಲಕ ಇತಿಹಾಸಕ್ಕೆ ಅತ್ಯುತ್ತಮ ದಾಖಲೆಗಳನ್ನ ಒದಗಿಸಿ ಕೊಟ್ಲು. ಇದಷ್ಟಂತೂ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಹೆಂಡತಿಯರು ಹಾಜಿ ಬೇಗಂ ಯಾಕೆ ನೆನ್ಪಿಟ್ಕೋಬೇಕು ಅಂತಂದ್ರೆ ಹೇಳದ್ನಲ್ಲ, ಸಮಾಧಿಯನ್ನ ಕಟ್ಟಿಸ್ತವಳು. ತಾಜ್ ಮಹಲ್ನ ಮೊದಲ ಕಲ್ಪನೆ ಇಲ್ಲಿಂದನೇ ಶುರುವಾಯ್ತು ಅಂತ ಹೇಳ್ತಾರೆ. ಹಮೀದಾ ಬಾನು ಬೇಗಂ ನೆನಪಿರ್ಲಿ, ಅಕ್ಬರ್ನ ತಾಯಿ. ಕಮ್ರಾನ್, ಅಸ್ಕರಿ, ಹಿಂದಾಲ್ ಇವ್ರು ಮೂರು ಜನ ಸಹೋದರರು. ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ ಬರೆದಂತವಳು. ಸೊ ಇಷ್ಟು ನಮ್ಗೆ ಬೇಸಿಕಲಿ ಗೊತ್ತಿರ್ಬೇಕಾಗತ್ತೆ. ನೆಕ್ಸ್ಟ್ ಬೇಡ, 1530ರಲ್ಲಿ ಬಾಬರ್ ಮರಣ ಹೊಂದಿದ ನಂತರ ದೆಹಲಿಯ ಸಿಂಹಾಸನವನ್ನ 1531ರಲ್ಲಿ ಹುಮಾಯೂನ್ ತನ್ನ ಆಳ್ವಿಕೆಗೆ ತೆಗೆದುಕೊಳ್ತಾರೆ. ಸೊ ಅವನಿಗೆ ಬುಂದೇಲ್ಖಂಡವನ್ನ ಗೆಲ್ಲಬೇಕಾಗಿದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಾಗಿತ್ತು. ಎಲ್ಲಿ ಬರುತ್ತೆ ಬುಂದೇಲ್ಖಂಡ ಅಂತಂದ್ರೆ ಇದು ದೆಹಲಿ ಅಂದ್ರೆ ದೆಹಲಿಯಿಂದ ದಕ್ಷಿಣ ಪ್ರಾಂತ್ಯ, ವಿಂಧ್ಯ ಪರ್ವತ ಶ್ರೇಣಿಯ ಸರಹದ್ದು, ಇದಿಷ್ಟು ಭಾಗವನ್ನ ಆ ಕಾಲಕ್ಕೆ ಕರೀತಾ ಇದ್ದಿದ್ದು ಬುಂದೇಲ್ಖಂಡ ಅಂತ. ಏನಂತ ಕರೀತಾ ಇದ್ರು ಇದನ್ನ? ಬುಂದೇಲ್ಖಂಡ ಅಂತ ಹೇಳಿ ಕರೀತಾ ಇದ್ರು. ಸೊ ಈ ಬುಂದೇಲ್ಖಂಡದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದವನು ಆಗಿನ ಕಾಲಕ್ಕೆ ಪ್ರತಾಪ ರುದ್ರದೇವ. ಯಾರು ಆಳ್ತಾ ಇದ್ರು? ಪ್ರತಾಪ ರುದ್ರದೇವ ಆಳ್ತಾ ಇದ್ರು. ಮತ್ತು ಇವನ್ನ ಕಲಚೂರಿಗಳ ದೊರೆಯನ್ನಾಗಿ ಕೂಡ ನೋಡ್ಬೋದು ಮುಂದೆ. ಅಲ್ಲ, ಈ ಹಿಂದೆನೆ ನೋಡಿದಿರಿ ಮೊಹಮ್ಮದ್ ಬಿನ್ ತುಘಲಕ್ ಕಾಲಕ್ಕೆ ಮತ್ತು ಅಲಾವುದ್ದೀನ್ ಖಿಲ್ಜಿ ಕಾಲಕ್ಕೆ. ಸೊ ಇಲ್ಲಿ ಪ್ರತಾಪ ರುದ್ರದೇವ ಆಳ್ತಾ ಇದ್ದ. ಈ ಪ್ರತಾಪ ರುದ್ರದೇವನ ವಿರುದ್ಧ ಇಲ್ಲಿ ಹೋರಾಟವನ್ನ ಶುರು ಮಾಡ್ತಾರೆ. ಇದನ್ನ ಬುಂದೇಲ್ಖಂಡದ ಯುದ್ಧ ಅಂತನೂ ಕರೀತಾರೆ. ಕೆಲವು ಪುಸ್ತಕಗಳೇ ಇದನ್ನ ಕಲಿಂಜರ್ ಯುದ್ಧ ಅಂತನೂ ಕೂಡ ಕರೀತಾರೆ.
ನೀವು ಹಂಗಂದ ತಕ್ಷಣ ಒಬ್ಬೊಬ್ರು ಒಂದೊಂಥರ ಇತಿಹಾಸದ ದಾಖಲೆಗಳು ಹಿಡ್ಕೊಂಡು ಬರೆಯುವಾಗ ಈ ಕನ್ಫ್ಯೂಷನ್ಸ್ ನಿಮಗೆ ತರ್ತಾರೆ. ಬಟ್ ಎರಡೂ ಕನ್ಫ್ಯೂಷನ್ಸ್ ಕ್ಲಿಯರ್ ಆಗಲಿ. ಈ ಪ್ರಾಂತ್ಯಕ್ಕೆ ಬುಂದೇಲ್ಖಂಡ ಅಂತ ಕರಿತಿದ್ರು. ಇಲ್ಲಿ ನಡೆದ ಸ್ಥಳವನ್ನ ಕಲಿಂಜರ್ ಅಂತ ಕರೀತಾರೆ. ಹಾಗಾಗಿ ಕೆಲವರು ಇದನ್ನ ಬುಂದೇಲ್ಖಂಡ ಯುದ್ಧ ಅಂತ ಕರೀತಾರೆ, ಇನ್ ಕೆಲವರು ಕಲಿಂಜರ್ ಯುದ್ಧ ಅಂತ ಕರೀತಾರೆ. ಅದ್ರ ಯಾರ ವಿರುದ್ಧ ಮಾಡ್ದ? ಪ್ರತಾಪರುದ್ರದೇವನ ವಿರುದ್ಧ ಮಾಡ್ದ. ಇಲ್ಲಿ ಪ್ರತಾಪರುದ್ರದೇವನಿಗೆ ಸೋಲಾಗತ್ತೆ. ಈ ಸೋಲಿನ ನಂತರ ಹುಮಾಯೂನ್ ವಿಂಧ್ಯ ಪರ್ವತ ಶ್ರೇಣಿಯ ಸರಹದ್ದಿನವರೆಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಮೊಘಲ್ ಸಾಮ್ರಾಜ್ಯದ ಆಧಿಪತ್ಯವನ್ನ ಬೆಳೆಸ್ಕೊಂಡು ಹೋದ. ಇದು ನಿಮಗೆ ಚೆನ್ನಾಗಿ ಗೊತ್ತಿರಲಿ. ಇದಾದ ನಂತರ ನಮಗೆ ಎರಡನೇ ಕದನ ಒಂದು ದೌರಿಯಾ ಕದನ ಅಂತ ಕೂಡ ಕರಿತೀವಿ. ದೌರಿಯಾ ಎಲ್ಲಿ ಬರುತ್ತೆ ಅಂತಂದ್ರೆ ಇವತ್ತಿನ ಲಕ್ನೋ ಬಳಿ ಬರ್ತಕ್ಕಂಥ ಪ್ರದೇಶ. ಅಂತಂದ್ರೆ ನಮಗೆ ಬಿಹಾರ್ ಪ್ರಾಂತ್ಯ ಏನ್ ಬರುತ್ತೆ, ಈ ಬಿಹಾರ್ ಪ್ರಾಂತ್ಯದ ಈ ಭಾಗದ ಪ್ರದೇಶವೇ ನಮಗೆ ಆ ಕಾಲಕ್ಕೆ ಕರೀತಾ ಇದ್ದದ್ದು ದೌರಿಯಾ ಪ್ರದೇಶ ಅಂತ. ಸೊ ಈ ದೌರಿಯಾ ಪ್ರದೇಶದಲ್ಲಿ ಯಾರಿದ್ರು ಅಂತಂದ್ರೆ ಅಫ್ಘನ್ನ ಸರದಾರರಲ್ಲಿ ಮೊಹಮ್ಮದ್ ಲೋದಿ ಇಲ್ಲಿ ಇದ್ದ, ನೆನ್ಪಿಟ್ಕೊಳ್ಳಿ. ಈತ ಮೊಹಮ್ಮದ್ ಲೋದಿ ಈ ಭಾಗದಲ್ಲಿ ಇದ್ದಂತ ಒಬ್ಬ ಅಫ್ಘನ್ನ ನಾಯಕ. ಈತನ ನಾಯಕತ್ವದಲ್ಲಿದ್ದವನೇ ಶೇರ್ ಖಾನ್ ಅಥವಾ ಶೇರ್ ಶಹಾ ಅಂತ ಕೂಡ ಕರಿತೀವಿ. ಯಾರು? ಶೇರ್ ಶಾ ಇಲ್ಲಿ ಬರ್ತಾನೆ. ಒಂದು ಇಲ್ಲಿ ಬರ್ತಕ್ಕಂಥವನು ಇವನ ಸೇನಾ ದಂಡ ನಾಯಕನೇ ಶೇರ್ ಶಾ, ನೆನಪಿಟ್ಟು ಸೇನಾ ದಂಡ ನಾಯಕ. ಈ ಒಂದು ಮೊಹಮ್ಮದ್ ಲೋಧಿಯನ್ನ ಆತ ಸೋಲಿಸಬೇಕಾಗಿತ್ತು. 1532ರಲ್ಲಿ ಹುಮಾಯೂನ್ ದೆಹಲಿಯಿಂದ ಈ ಲಕ್ನೋ ಪ್ರದೇಶದವರೆಗೆ, ಅಂದ್ರೆ ಯಾವಾಗ ಕಲಿಂಜರ್ ಯುದ್ಧವನ್ನ ಗೆದ್ನೋ ನಂತರ ಅವನ ದಾಳಿ ಶುರುವಾಗಿದ್ದೆ ಈ ಭಾಗಕ್ಕೆ. ಹಂಗಾಗಿ ಮೊಹಮ್ಮದ್ ಲೋಧಿ ಇಲ್ಲಿ ಅಧಿಕಾರದಲ್ಲಿದ್ದ. ಆತ ಯಾವಾಗಲೂ ಕೂಡ ಈ ಮೊಘಲ್ ಪ್ರಾಂತ್ಯವನ್ನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಿದ್ದವನೇ. ಹಾಗಾಗಿ ಮೊಹಮ್ಮದ್ ಲೋಧಿಯನ್ನ ಸೋಲಿಸಬೇಕು ಅಂತೇಳಿ ಲಕ್ನೋ ಬಳಿಯ ಪ್ರದೇಶದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ದೌರಿಯಾ ಪ್ರದೇಶದಲ್ಲಿ ಕದನ ನಡೆಯುತ್ತೆ. ಈ ಕದನದಲ್ಲಿ ಮೊಹಮ್ಮದ್ ಲೋಧಿಗೆ ಸೋಲಾಗತ್ತೆ, ನೆನ್ಪಿಡಿ. ಈ ಸೋಲಿನಿಂದಾಗಿ ಬಿಹಾರ್ ಪ್ರಾಂತ್ಯದ ಬಹಳಷ್ಟು ಭಾಗಗಳು ಇವನಿಗೆ ಸಿಗತ್ತೆ. ಸೊ ಇದಾದ ನಂತರ ಮತ್ತೆ ಇಲ್ಲಿಂದ ಮುಂದೆ ಹೋಗಿ ಆತ ಚುನಾರ್ ಕೋಟೆ ಯುದ್ಧವನ್ನ ಗೆಲ್ತಾನೆ. ಈ ಮೊಹಮ್ಮದ್ ಲೋಧಿ ಕಟ್ಟಿಸಿದಂತ ಅತ್ಯಂತ ಸ್ಟ್ರಾಂಗೆಸ್ಟ್ ಕೋಟೆ ಅದು. ಯಾವುದು? ಚುನಾರ್ ಕೋಟೆ, ನೆನಪಿಟ್ಕೊಳ್ಳಿ. ಈ ಚುನಾರ್ ಕೋಟೆಯನ್ನ ಆತ ಗೆಲ್ಲಲೇಬೇಕಾಗಿತ್ತು. ಈ ಚುನಾರ್ ಕೋಟೆಯನ್ನ ಗೆಲ್ಲೋದಕ್ಕಾಗಿ ಆತ 1532ರಲ್ಲಿ ಇಲ್ಲಿ ದಾಳಿಯನ್ನ ಮಾಡ್ತಾನೆ. ಸೊ ಈ ಒಂದು ದಾಳಿ ಬರ್ತಕ್ಕಂಥದ್ದು ಕೂಡ ಬಿಹಾರದಲ್ಲೇ ಬರುತ್ತೆ. ಇದು ಕೂಡ.
ಹಾಗಾಗಿ ಇಲ್ಲಿ ಆತ ಆ ಧೌರಿಯಾ ಕದನದ ನಂತರ ಮುಂದುವರಿದು ಅಲ್ಲೇ ಬಿಹಾರ್ನ ಚುನಾರ್ ಕೋಟೆಯ ಮೇಲೆ ದಾಳಿಯನ್ನ ಮಾಡ್ತಾನೆ. ಚುನಾರ್ ಕೋಟೆ ದಾಳಿಯಲ್ಲಿ ಮಾಡ್ಬೇಕಾದ್ರೆ ಮೊಹಮ್ಮದ್ ಲೋಧಿ ಇರಲಿಲ್ಲ. ಇಲ್ಲಿ ಫಸ್ಟ್ ಮುಖಾಮುಖಿಯಾಗಿದ್ದು ಹುಮಾಯೂನ್ ಮತ್ತೆ ಶೇರ್ ಶಹ. ಓಕೆ, ಶೇರ್ ಶಹ ಮತ್ತೆ ಹುಮಾಯೂನ್ ಮೊದಲ ಭೇಟಿಯಾಗಿದ್ದೆ 1532ರ ಈ ಚುನಾರ್ ಕೋಟೆ ಯುದ್ಧದಲ್ಲಿ. ಸೊ ಈ ಯುದ್ಧದಲ್ಲಿಯೂ ಕೂಡ ಹೋರಾಟಗಳೇನು ನಡೆದಿತ್ತು. ನಡೆದಾಗ ಮೊದಲ ಬಾರಿ ಶೇರ್ ಶಹನಿಗೆ ಸೋಲು ಕೂಡ ಆಗಿತ್ತು. ಈ ಸಂದರ್ಭದಲ್ಲೇ ಶೇರ್ ಶಹ ಸೋತ ನಂತರ ಚುನಾರ್ ಕೋಟೆಯಿಂದ ಈತ ವಾಪಸ್ ಆಗ್ತಾನೆ. ವಾಪಸ್ ಆಗ್ಬಿಟ್ಟು 2 ವರ್ಷ ವಿಶ್ರಾಂತಿಯಲ್ಲಿದ್ದ ಹುಮಾಯೂನ್. ನಾನು ಅದಕ್ಕೆ ಯಾವಾಗ ಹೇಳ್ತಾ ಇರ್ತೀನಿ, ಪರೀಕ್ಷೆಯಲ್ಲಿ ಹುಡುಗರು ಈ ಹುಮಾಯೂನ್ ತರ ವರ್ತನೆ ಮಾಡಬಾರ್ದು ಅಂತ. ಒಂದು ಪರೀಕ್ಷೆ ಆದ ತಕ್ಷಣ ಕಾಲ್ ಚಾಚ್ಕೊಂಡು ಮಲ್ಕೊಂಡ್ಬಿಡ್ತೀರಾ, ಅದು ತಪ್ಪು. ಒಂದು ಯುದ್ಧ ಗೆದ್ದ ನಂತರ ಮತ್ತೊಂದು ಯುದ್ಧಕ್ಕಾಗಿ ತಯಾರಿ ಆಗ್ತಾ ಇರಬೇಕು ಅಂತ. ಹಾಗಾಗಿ ಇಲ್ಲಿ ಶೇರ್ ಶಹನ ವಿರುದ್ಧದ ಒಂದು ಗೆಲುವು ಹುಮಾಯೂನ್ಗೆ ಒಂದು ರೀತಿ ಖುಷಿಯಾಗಿತ್ತು. ಹಾಗಾಗಿ ದೆಹಲಿಗೆ ಬಂದು ವಿಶ್ರಮಿಸಿದ್ದ. ಆ ಸಂದರ್ಭದಲ್ಲೇ ಅವನು ಕಟ್ಟಿಸಿದಂತ ಕೋಟೆ ದೀನ್ ಪನಹ ಅನ್ನುವಂತಹ ನಗರವನ್ನ ಆತ ಆ ಕಾಲಕ್ಕೆ ನಿರ್ಮಾಣ ಮಾಡ್ದ. ಸೊ ಹಾಗಾಗಿ ದೀನ್ ಪನಹ ನಗರವನ್ನ ನಿರ್ಮಾಣ ಮಾಡಿದ್ದು ಚುನಾರ್ ಕೋಟೆಯ ಗೆಲುವಿನ ನಂತರ. ಆದ್ರೆ ಈಗ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ ಶೇರ್ ಶಹ. ಮತ್ತೊಂದು ಇಲ್ಲಿಂದ ಆತ ಪಲಾಯನಗೈದ ನಂತರ ತನ್ನ ಮುಂದಿನ ಹೋರಾಟಕ್ಕಾಗಿ ಅವನೂ ರೆಡಿ ಆಗ್ತಾ ಇದ್ದ. ಆದ್ರೆ ಹುಮಾಯೂನ್ ಇಲ್ಲಿ ಯಾವಾಗ ಬಿಹಾರ ಪ್ರಾಂತ್ಯಗಳ ಮೇಲಿನ ಗೆಲುವು ಅವನಿಗೆ ಸಿಕ್ತೋ, ಈಗ ಆತ ಕಾನ್ಸಂಟ್ರೇಟ್ ಮಾಡಿದ್ದು ಗುಜರಾತ್ಗಳನ್ನ ಗೆಲ್ಲದು. ಈ ಗುಜರಾತ್ ಪ್ರಾಂತ್ಯವನ್ನ ಗೆಲ್ಲಬೇಕು ಅನ್ನೋದು ಅವನ ಮುಂದಿನ ಒಂದು ತಯಾರಿ ಕೂಡ ಆಗಿತ್ತು. ಸೊ ಈ ತಯಾರಿ 1535-36ರಲ್ಲಿ ಗುಜರಾತಿಗೆ ಬರ್ತಾರೆ. ಸೊ ಇಲ್ಲಿ ಏನಾಗಿತ್ತು ಅಂತಂದ್ರೆ, ಸೋತ ನಂತರ ಶೇರ್ ಶಹ ಹುಮಾಯೂನ್ನ ಮತ್ತೊಬ್ಬ ವೈರಿ ಇದ್ದಂತವನೇ ಇಲ್ಲಿ ಬಹದ್ದೂರ್ ಶಹ ಇದ್ದ. ನೆನಪಿಟ್ಕೊಳ್ಳಿ, ಇಲ್ಲಿ ಯಾರಿದ್ರು? ಬಹದ್ದೂರ್ ಶಾ ಹುಮಾಯೂನ್ನ ವಿರೋಧಿ ಇದ್ದ. ಇವನಿಗೆ ಸಪೋರ್ಟ್ ಮಾಡೋದಕ್ಕಾಗಿ ಈಗ ಶೇರ್ ಶಹ ಕೂಡ ಸೇರ್ಕಂಡ. ಬಹದ್ದೂರ್ ಶಾ, ಶೇರ್ ಶಹ ಕೂಡ ಸೇರ್ಕತ್ತಾನೆ. ಮತ್ತು ಅದಷ್ಟೇ ಅಲ್ಲದೆ ಬಂಗಾಳದಿಂದ ಬಂದಂತಹ ನಸ್ರತ್ ಶಾ ಕೂಡ ಸೇರ್ಕೋತಾನೆ. ನೆನಪಿಟ್ಕೊಳ್ಳಿ, ನಸ್ರತ್ ಶಾ ಈತ ಬಂಗಾಳದಿಂದ ಬಂದಂತ, ಇವನು ಕೂಡ ಸೇರ್ಕೊಂಡ. ಇವನ್ ಜೊತೆಗೆ ಮೊಹಮ್ಮದ್ ಮಿರ್ಜಾ ಕೂಡ ಬರ್ತಾನೆ. ಇವನ್ ಕಡೆ ಮೊಹಮ್ಮದ್ ಮಿರ್ಜಾ ಕೂಡ ಬಂದಿದ್ದ. ಓಕೆ, ಇವರೆಲ್ಲರೂ ಸೇರ್ಕೊಂಡ್ರಿ. ಈಗ ಬಹದ್ದೂರ್ ಶಾ, ಶೇರ್ ಶಹ, ಬಂಗಾಳದ ನಸ್ರತ್ ಶಾ ಮತ್ತು ಬಿಹಾರದ ಮೊಹಮ್ಮದ್ ಮಿರ್ಜಾ, ಇವರಿಷ್ಟು ಜನ ಸೇರ್ಕೊಂಡು ಹುಮಾಯೂನ್ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಹುಮಾಯೂನ್ ಗುಜರಾತ್ಗೆ ದಾಳಿ ಮಾಡುವ ಸಂದರ್ಭದಲ್ಲೇ ಆತ ಬರುವಾಗ ಮೇವಾಡದ ಮುಖಾಂತರ ಬರ್ತಾನೆ. ಸೊ ಮೇವಾಡದಲ್ಲಿ ಈ ಹಿಂದೆ ತನ್ನ ತಂದೆ ರಾಣಾ ಸಂಗ ಹೋರಾಟ ಮಾಡಿದ್ದು ಗೊತ್ತಿತ್ತು. ಈ ರಾಣಾ ಸಂಗ ಮರಣ ಹೊಂದಿದ ನಂತರ ಅವನ ಹೆಂಡತಿಯಾಗಿದ್ದಂತಹ ಮೇವಾಡದ ರಾಣಿ ಕರ್ಣಾವತಿ ಇದ್ಲು. ಸೊ ಹಾಗಾಗಿ ಕರ್ಣಾವತಿ ಹುಮಾಯೂನನಿಗೆ ರಾಖಿಯನ್ನ ಕಳಿಸಿದ್ಲು, ಸಹೋದರತ್ವದ ಭಾವನೆಯನ್ನ ಮೆರೆದ್ಲು ಅಂತೇಳಿ ಒಂದು ಸ್ಟೋರಿ ಹೇಳುತ್ತೆ. ಅದ್ರ ಬಗ್ಗೆ ನಮ್ಗಿಲ್ಲಿ ಹೆಚ್ಚು ಡೀಟೇಲ್ ಅವಶ್ಯಕತೆ ಇಲ್ಲ, ಅದಕ್ಕೆ ಆಧಾರನೂ ನಮ್ಮ ಹತ್ರ ಇಲ್ಲ. ಹಾಗಾಗಿ ಆ ಪ್ರಕರಣ ಒಂದಿದೆ ಅಂತ ಹೇಳ್ತಾರೆ. ಹಾಗಾಗಿ ಮೇವಾಡದ ಪ್ರಾಂತ್ಯದ ನಂತರ ಈತ ಗುಜರಾತ್ಗೆ ತಲುಪ್ತಾನೆ. ಗುಜರಾತಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಗೆಲುವು ಹುಮಾಯೂನ್ಗೆ ಸಿಗತ್ತಿಲ್ಲಿ. ನೋಡಿ, ಇಷ್ಟು ಜನ ಒಟ್ಟಾಗಿ ಹೋರಾಟ ಮಾಡಿದ್ರು ಕೂಡ 1535-36ರ ಈ ಗುಜರಾತ್ ಯುದ್ಧ ಹುಮಾಯೂನನ ಜೀವನದ ಅತಿ ದೊಡ್ಡ ಗೆಲುವು ಅಂತ ಕರೀತಾರೆ. ಯಾಕೆಂದ್ರೆ ಬಹದ್ದೂರ್ ಶಾ, ಶೇರ್ ಶಹ, ಬಂಗಾಳದ ನಸ್ರತ್ ಶಾ, ಮೊಹಮ್ಮದ್ ಮಿರ್ಜಾ ಇವರೆಲ್ಲರೂ ಸೇರ್ಕೊಂಡು ಮಾಡಿದಂಥ ಹೋರಾಟ. ಈ ಹೋರಾಟದಲ್ಲಿ ಗುಜರಾತ್ ಗೆಲುವು ಹುಮಾಯೂನನ್ಗೆ ಬಹಳ ದೊಡ್ಡ ಮಟ್ಟದ ಒಂದು ಗೆಲುವು ಇದು ತಂದು ಕೊಡ್ತು. ಇದಾದ ನಂತರ ಅಲ್ಲಿಗೆ ಮತ್ತೆ ಶೇರ್ ಶಹ ಸುಮ್ಮನೆ ಇರಲಿಲ್ಲ. ಈಗ ಶೇರ್ ಶಹ 1536ರಲ್ಲಿ ಚೌಸಾದಲ್ಲಿ ಪುನಃ ಹೋರಾಟವನ್ನ ಮಾಡ್ತಾನೆ. ಈಗಲೂ ಕೂಡ ಚೌಸಾದಲ್ಲಿ ಶೇರ್ ಶಹ ಮತ್ತು ತನ್ನ ಅಳಿದುಳಿದ ಭಾರತದ ಎಲ್ಲ ಅಫ್ಘನ್ ಮುಖಂಡರನ್ನ ಆತ ಒಟ್ಟುಗೂಡಿಸ್ತಾನೆ. ಹಂಗಾಗಿ ಅಫ್ಘನ್ ಒಕ್ಕೂಟವೇ ಇಲ್ಲಿ ಜೊತೆಯಾಗಿತ್ತು. ಶೇರ್ ಶಹ ಮತ್ತೆ ಅಫ್ಘನ್ನ ಒಕ್ಕೂಟ ಇವೆರಡೂ ಕೂಡ ಚೌಸಾದಲ್ಲಿ ಕದನ ನಡೆಯುತ್ತೆ. ಭೀಕರ ಕದನದ ಗೆಲುವು ಪಡೆದಿದ್ದಂಥ ಹುಮಾಯೂನ್ ಈ ಕದನಕ್ಕೆ ಅತ್ಯುತ್ತಮ ತಯಾರಿ ನಡೆಸಿರಲಿಲ್ಲ. ಹಾಗಾಗಿ ಈ ಕದನದಲ್ಲಿ ಹುಮಾಯೂನ್ಗೆ ಸೋಲಾಗತ್ತೆ. ಓಕೆ, ಈ ಹುಮಾಯೂನ್ಗೆ ಶೇರ್ ಶಹಾನಿಂದ ಬಂದಂತ ಮೊದಲ ಸೋಲಿದಾಗಿತ್ತು. ಸೋಲಿನಿಂದ ಕಂಗೆಟ್ಟು ದಿಕ್ಕುದಪ್ಪಿ ಓಡಿ ಬರುವಾಗಲೇ ಆತ ಗಂಗಾ ನದಿಯಲ್ಲಿ ಹಾರಿ ಬಿದ್ದ. ಸೊ ಈ ಗಂಗಾ ನದಿಗೆ ಬಿದ್ದಾಗ ಅಲ್ಲಿ ಇವನನ್ನ ನಿಜಾಮ್ ಅಂತಕ್ಕಂಥ ಒಬ್ಬ ಬೆಸ್ತ ಅವನನ್ನ ಕಾಪಾಡಿ ಏಕ್ ದಿನ್ ಕಾ ಸುಲ್ತಾನ್ ಅಂತೇಳಿ ಅವನಿಗೆ ಒಂದು ದಿನದ ರಾಜ್ಯಭಾರವನ್ನು ಹುಮಾಯೂನ್ ವಹಿಸಿದ್ದ ಅಂತೇಳಿ ಕೂಡ ಒಂದು ಸ್ಟೋರಿ ಕ್ರಿಯೇಟ್ ಆಗತ್ತೆ. ಯಾವ ಕದನದ ನಂತರ? ಚೌಸಾದ ನಂತರ. ಬಿಹಾರ್ ಪ್ರಾಂತ್ಯದಲ್ಲಿದ್ದ ಚೌಸ, ಅಲ್ಲಿಂದ ತಪ್ಪಿಸ್ಕೊಂಡು ಬರುವಾಗ ಹುಮಾಯೂನ್ ಗಂಗಾ ನದಿಯಲ್ಲಿ ಬಿದ್ದಿದ್ದ. ಅವನನ್ನ ಈ ನಿಜಾಮ್ ಅಂತಕ್ಕಂತಹ ಒಬ್ಬ ಬೆಸ್ತ ಅವನನ್ನ ಕಾಪಾಡ್ದ ಅಂತ ಒಂದು ಸ್ಟೋರಿ ಕ್ರಿಯೇಟ್ ಆಗತ್ತೆ. ಯಾವ್ದದು? ಚೌಸಾ ಕದನದ ನಂತರ.
ಚೌಸಾದ ನಂತರ ನೆಕ್ಸ್ಟ್ ಕದನ ಬರ್ತಕ್ಕಂಥದ್ದು ಕನೋಜ್ ಅಥವಾ ಬಿಲ್ಗ್ರಾಮ್ ಯುದ್ಧ ಅಂತ ಕೂಡ ಕರೀತಾರೆ. 1540ರಲ್ಲಿ ಈ ಕದನ ಕೂಡ ನಡೀತು. ಈ ಕದನದಲ್ಲೇ ಶೇರ್ ಶಹನ್ಗೆ ಬಹು ದೊಡ್ಡ ಮಟ್ಟದಲ್ಲಿ ಗೆಲುವು ಕೂಡ ದೊರೀತು. ಈ ಶೇರ್ ಶಹನ ವಿರುದ್ಧ ನಡೆದಂತ ಕನೋಜ್ ಅಥವಾ ಬಿಲ್ಗ್ರಾಮ್ ಕದನದಲ್ಲಿ ಸಂಪೂರ್ಣವಾಗಿ ಆತ ಮೊಘಲ್ ಸೇನೆಯನ್ನ ಸೋಲಿಸಿದ್ದ. ಈ ಸೋಲಿನಿಂದಾಗಿನೇ ಹುಮಾಯೂನ್ ದಿಕ್ಕೆಟ್ಟು ಓಡುವಾಗ ದೆಹಲಿಯನ್ನ ಶೇರ್ ಶಹ ತನ್ನ ವಶಕ್ಕೆ ತೆಗೆದುಕೊಂಡು ಸೂರ್ ಸಂತತಿಯ ಆಡಳಿತವನ್ನ ಇಲ್ಲಿ ಆತ ಪ್ರಾರಂಭ ಮಾಡ್ದ. ಸೂರ್ ಸಂತತಿಯ ಆಡಳಿತ 1540ರಿಂದ ಇದು ಆರಂಭಗೊಳ್ತು. ಎಲ್ಲಿಯವರೆಗೆ? 1540ಕ್ಕೆ ದೆಹಲಿಯನ್ನ ಕಿತ್ಕೊಂಡವನು ಮುಂದೆ 1555ರವರೆಗೂ ಕೂಡ ಈ ಸೂರ್ ಸಂತತಿ ಈ ದೆಹಲಿಯನ್ನ ಆಳ್ವಿಕೆ ಮಾಡ್ತು. ಓಕೆ, ಈಗ ದೆಹಲಿಯನ್ನ ಗೆದ್ದ ನಂತರ ಒಂದು ಕಡೆ ದೆಹಲಿಯಲ್ಲಿ ಶೇರ್ ಶಹ ಇದ್ದಾನೆ, ಬಟ್ ಹುಮಾಯೂನ್ ಈಗ ದೇಶಭ್ರಷ್ಟನಾಗಿ ಆತ ಸುತ್ತಾಡ್ತಾ ಇದ್ದ. ಹಾಗೆ ಸುತ್ತಾಡುವಾಗ ಆತ ಬಂದದ್ದೇ ಮೊದಲು ರಜಪೂತರ ಆಸ್ಥಾನದ ಅಮರಕೋಟೆಗೆ ಬರ್ತಾನೆ. ಓಕೆ, ಈ ಅಮರಕೋಟೆಗೆ ಬಂದಾಗ್ಲೇನೆ ಇಲ್ಲಿ ಹಮೀದಾ ಬಾನು ಬೇಗಂ ಅಕ್ಬರ್ಗೆ ಜನ್ಮ ನೀಡ್ತಾಳೆ. ಓಕೆ, ಯಾಕೆ ಅಕ್ಬರ್ ಒಬ್ಬ ಓದು ಬರಹ ಕಲಿದೇ ಇರುವಂತ ನತದೃಷ್ಟ ದೊರೆ ಆಗ್ಬಿಟ್ಟ ಅಕ್ಬರ್, ಓದು ಬರಹ ಕಲ್ದೆ ಅಂತ ಒಬ್ಬ ನಿರಕ್ಷರಿಯಾದ ಅಂದ್ರೆ ಇದಕ್ಕೋಸ್ಕರ. ಯಾಕಂದ್ರೆ ಅವಾಗ ಹುಮಾಯೂನ್ ಪಟ್ಟಾಭಿಷಿಕ್ತನಾಗಿರ್ಲಿಲ್ಲ. ಹಂಗಾಗಿ ಅಮರಕೋಟೆಗೆ ಬರ್ತಾನೆ. ಅಮರಕೋಟೆಯಲ್ಲಿ ಅಕ್ಬರ್ ಜನನ ಆಗತ್ತೆ. ಹಮೀದಾ ಬಾನು ಬೇಗಂ ಅಕ್ಬರ್ಗೆ ಜನನ ಮಾಡ್ತಾಳೆ. ನೋಡಿ, 7 ದಿನದಲ್ಲೇ ಅವಳು ಆ ಅಕ್ಬರ್ನ ಬಿಟ್ಟು ಹೊರಡಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿಂದ ಅಮರ್ಕೋಟೆಯಿಂದ ಮುಂದೆ ಲಾಹೋರ್ಗೆ ಬರ್ತಾನೆ ಹುಮಾಯೂನ್. ಓಕೆ, ಲಾಹೋರ್ಗೆ ಬಂದು ತನ್ನ ಸಹೋದರ ಕಮ್ರಾನ್ನ ಸಹಾಯ ಕೇಳ್ತಾನೆ. ಕಮ್ರಾನ್ ಈ ಸಹಾಯಕ್ಕೆ ಒಪ್ಪೋದಿಲ್ಲ. ಹಂಗಾಗಿ ಲಾಹೋರಿಂದ ಮುಂದೆ ಆತ ಪರ್ಷಿಯಾಕ್ಕೆ ಹೋಗ್ತಾನೆ. ಓಕೆ, ಈತ ಅಲ್ಲಿ ಪರ್ಷಿಯಾಕ್ಕೆ ಹೋಗ್ತಾನೆ. ಪರ್ಷಿಯಾದಲ್ಲಿ ಸಫವಿಡ್ ರಾಜಮನೆತನ ಇರುತ್ತೆ. ಈ ಸಫವಿಡ್ ರಾಜಮನೆತನದ ಸಹಾಯವನ್ನ ಕೇಳಲಾಗತ್ತೆ. ಹಂಗಾಗಿ ಪರ್ಷಿಯಾದಿಂದ ಮುಂದೆ ಕಾಂದಹಾರಲ್ಲಿ ಒಂದು ಮೀಟಿಂಗ್ ಕೂಡ ಆಗತ್ತೆ. ಈ ಮೀಟಿಂಗ್ನಲ್ಲೇ ಸಫವಿಡ್ ರಾಜಮನೆತನದ ಶ್ರೇಷ್ಠ ದಂಡನಾಯಕ ಬೈರಮ್ ಖಾನ್ ಅನ್ನ ಕಳಿಸ್ತಾರೆ. ಈ ಬೈರಮ್ ಖಾನ್ ಇಲ್ಲಿ ಹುಮಾಯೂನ್ನನಿಗೆ ಜೊತೆಯಾಗಿ ಬರ್ತಾನೆ ಈಗ. ಹಾಗಾಗಿ ಹುಮಾಯೂನ್ ಮತ್ತು ಬೈರಮ್ ಖಾನ್ ಇವರಿಬ್ರು ಒಟ್ಟಾಗಿ ಪರ್ಷಿಯಾದ ಸಫವಿಡ್ ರಾಜಮನೆತನದ ಸೇನೆಯನ್ನ ತೆಗೆದುಕೊಂಡು ವಾಪಸ್ ಬರ್ತಾರೆ. ವಾಪಸ್ ಬರೋ ವೇಳೆಗೆ ಏನಾಗಿತ್ತು, ದೆಹಲಿಯಲ್ಲಿ ಶೇರ್ ಶಹ 1545ಕ್ಕೆ ಮರಣ ಹೊಂದಿದ್ದ. ನಂತರ ಅವನ ಮಗ ಆಳ್ವಿಕೆ ಮಾಡ್ದ. ಸೊ ಈಗ 55ಕ್ಕೆ ಅಲ್ಲಿ ಇಸ್ಲಾಂ ಶಾ ಅಧಿಕಾರದಲ್ಲಿದ್ದ. ಈಗ ಶೇರ್ ಶಹ ಇರಲಿಲ್ಲ, ಅವನ ಮೊಮ್ಮಗ ಅಧಿಕಾರದಲ್ಲಿದ್ದ.
ಇವನ ಮೊಮ್ಮಗನ ಅಧಿಕಾರದಲ್ಲಿ ಇಲ್ಲಿ ಅಧಿಕಾರದಲ್ಲಿದ್ದಂಥ ಸಂದರ್ಭ ಈಗ ವಾಪಸ್ ಆಗ್ತಾನೆ. ಈಗ ವಾಪಸ್ ಆಗದಾಗ ಅಷ್ಟರೊಳಗೆ ಇಲ್ಲಿ ಸಿಕಂದರ್ ಸೂರಿ ಅಧಿಕಾರಕ್ಕೆ ಬಂದಿದ್ದ. ಯಾರು ಬಂದಿದ್ರು? ಸಿಕಂದರ್ ಸೂರಿ ಅಧಿಕಾರದಲ್ಲಿದ್ದ, ನೆನಪಿಡಿಕೊಳ್ಳಿ. ಓಕೆ, ಸ್ವಲ್ಪ ಯಾರು? ಶೇರ್ ಶಹಾ, ಇಸ್ಲಾಂ ಶಾ, ಸಿಕಂದರ್ ಸೂರಿ. ನಿನ್ನೆ ಹೇಳಿದೀನಿ ಯಾರ್ಯಾರು ನಮಗೆ ಸೂರ್ ವಂಶದಲ್ಲಿ ಆಳ್ವಿಕೆ ಮಾಡಿದವರು ಅಂತೇಳಿ. ಇವನೀಗ ಅಧಿಕಾರದಲ್ಲಿದ್ದ ದೆಹಲಿಗೆ ಬರೋ ಅಷ್ಟು ವೇಳೆಗೆ. ಹಾಗಾಗಿ 1555-56ರಲ್ಲಿ ಸರ್ಹಿಂದ್ ಕದನ ಅಥವಾ ಮಚ್ಚಿವಾರ ಕದನ ಅಂತ ಕೂಡ ಕರೀತಾರೆ. ಈ ಎರಡು ಹೆಸರುಗಳು ಇದ್ದಾವ ಅದಕ್ಕೆ. ಸರ್ಹಿಂದ್ ಪ್ರದೇಶದಲ್ಲಿ ಈ ಯುದ್ಧ ನಡೆಯುತ್ತೆ. ಈ ಯುದ್ಧ ಹುಮಾಯೂನ್ ಮತ್ತು ಬೈರಮ್ ಖಾನ್ ವರ್ಸಸ್ ಸಿಕಂದರ್ ಸೂರಿ ನಡುವೆ ಈ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಒಂದು ಗಟ್ಟಿತನದ ದೊರೆ ಅಲ್ಲದೆ ಇರುವಂತ ಸಿಕಂದರ್ ಸೂರಿ ಸೋಲ್ತಾನೆ. ಈಗ ಹುಮಾಯೂನ್ ಮತ್ತು ಬೈರಮ್ ಖಾನ್ ಗೆಲ್ತಾರೆ. ಗೆದ್ದ ನಂತರ ಪಂಜಾಬ್ ಪ್ರಾಂತ್ಯಗಳು ಕಂಪ್ಲೀಟ್ ಆಗಿ ಇವರಿಗೆ ಸೇರುತ್ತೆ. ಪುನಃ ಮೊಘಲ್ ಸಾಮ್ರಾಜ್ಯಕ್ಕೆ ಈಗ ಅಸ್ಥಿಭಾರ ಹಾಕೋದಕ್ಕೆ ಪ್ರಯತ್ನಗಳು ಶುರುವಾಯಿತು. ದೆಹಲಿ ಮಾತ್ರ ಸಿಕ್ಕಿಲ್ಲ ಇನ್ನೂ ಕೂಡ. ಓಕೆ, ಆದರೆ ಮೊಘಲ್ ಪ್ರಾಂತ್ಯಕ್ಕೆ ಅದರ ಸುತ್ತಲಿನ ಪ್ರಾಂತ್ಯಗಳು ಅಂದರೆ ಕಾಂದಹಾರ್, ಕಾಬೂಲು, ಅಸ್ಕರಿಯಾ ಈ ಪ್ರದೇಶಗಳು, ಓಕೆ, ಹಿಂಡಾಲ್ನ ಪ್ರದೇಶಗಳು ಎಲ್ಲ ಕೂಡ ಸಿಕ್ಕಿತ್ತು. ದೆಹಲಿ ಮಾತ್ರ ಅವರಿಗೆ ಸಿಕ್ಕಿರಲಿಲ್ಲ. ಇಂಥ ಸಂದರ್ಭದಲ್ಲೇ ಬೈರಮ್ ಖಾನ್ ದೆಹಲಿಯನ್ನ ಗೆದ್ದುಕೊಡೋದಕ್ಕೆ ಆತ ಪ್ರಯತ್ನವನ್ನ ಮಾಡ್ತಾ ಇದ್ದ. ಆದರೆ ಇದೇ ಸಂದರ್ಭದಲ್ಲಿ ಹುಮಾಯೂನ್ ಮರಣ ಹೊಂತಾನೆ. 1556ರಲ್ಲಿ ಜನವರಿನಲ್ಲಿ ಆತ ಮರಣ ಹೊಂದಿದ್ದು ತಾನೇ ಕಟ್ಟಿದಂಥ ಕೋಟೆ ದೀನ್ ಪನಾ ನಗರ ಇತ್ತು. ಆ ದೀನ್ ಪನಾಹ ಗ್ರಂಥಾಲಯದಿಂದ ಆತ ಕಾಲು ಜಾರಿ ಬಿದ್ದು ಸತ್ತೋಗ್ತಾನೆ. ಸೊ ಹೀಗೆ ಸತ್ತಿದ್ರಿಂದಾಗಿ ಹುಮಾಯೂನ್ ಆಡಳಿತ ಕೊನೆಗೊಳ್ತು. ಆದರೆ ಈ ವಿಚಾರವನ್ನ ಬೈರಮ್ ಖಾನ್ ಎಲ್ಲೂ ಕೂಡ ಹೇಳಿರಲಿಲ್ಲ. ಕಾರಣ ಅಂದ್ರೆ ಅಫ್ಘಾನ್ ಸರ್ದಾರರು ಮತ್ತೆ ದಾಳಿ ಮಾಡಬಹುದು ಅನ್ನುವಂಥ ಸಂಶಯ ಇತ್ತು. ಹಾಗಾಗಿ ದೆಹಲಿ ದೀನ್ ಪನಾ ಕೋಟೆ ಪುರಾಣ ಕಿಲಾದಲ್ಲಿ ಆತ ಮರಣ ಹೊಂತಾನೆ. ಇದನ್ನ ವಿಶ್ವ ಪರಂಪರೆ ಪಟ್ಟಿಗೆ 1993 ಇಂದ ಸೇರಿಸಿದ್ದಾರೆ. 1565ರಲ್ಲಿ ಹಜಿ ಬೇಗಂ 10 ವರ್ಷಗಳ ನಂತರ ಅವಳು ತನ್ನ ಕಾಬೂಲ್ ಅಂದ್ರೆ ಮೆಕ್ಕಾ ಯಾತ್ರೆ ಮುಗಿಸ್ಕೊಂಡ ನಂತರ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ತಾನೇ ತಯಾರು ಮಾಡ್ತಾಳೆ. ಇದನ್ನ ಭಾರತದಲ್ಲೇ ಕಟ್ಟಿದ ಮೊದಲ ತಾಜ್ ಮಹಲ್ ಅಂತ ಹೇಳಿ ವರ್ಣನೆಯನ್ನ ಅನೇಕ ವಾಸ್ತುಶಿಲ್ಪಶಾಸ್ತ್ರಜ್ಞರು ಕೂಡ ಮಾಡಿದ್ದಾರೆ. ಆದ್ರೆ ಲೇನ್ ಪೂಲ್ ಹೇಳಿಕೆ ನಮ್ಗೆ ಯಾವಾಗಲೂ ಎಕ್ಸಾಮ್ಸ್ ಕೇಳ್ತಾ ಇರ್ತಾರೆ. ಜೀವನದ ಉದ್ದಕ್ಕೂ ಎಡವಿದ ಅಂದ್ರೆ ಹುಮಾಯೂನ್ ಬಗ್ಗೆ ಹೇಳ್ತಾರೆ, ಜೀವನದ ಉದ್ದಕ್ಕೂ ಎಡವಿದ, ಕೊನೆಗೆ ಎಡವಿಯೇ ಸತ್ತ ಅಂತ. ಹುಮಾಯೂನ್ ಜೀವನದುದ್ದಕ್ಕೂ ಎಡವಿದ, ಅಂದ್ರೆ ಆಡಳಿತದಲ್ಲಿ ಎಡವಿದ, ಕೊನೆಗೆ ಆತ ಎಡವಿ ಬಿದ್ದೆ ಸತ್ತ ಅಂತೇಳಿ ಕೂಡ ಲೇನ್ ಪೂನ್ ಹೇಳಿಕೆ ಹುಮಾಯೂನ್ ಜೀವನದ ಕಂಪ್ಲೀಟ್ ಸ್ಟೋರಿಯನ್ನ ನಮಗದು ಹೇಳಿಕೊಡತ್ತೆ. ಸೊ ಇದಾದ ನಂತರ ಹುಮಾಯೂನ್ ವಾಸ್ತುಶಿಲ್ಪ ಕೊಡುಗೆಗಳು ಕೂಡ ಬರ್ತವೆ. ಆಗ್ರಾದಲ್ಲಿ ಆತ ಮಸೀದಿಯನ್ನ ಕಟ್ಟಿಸಿದ್ದಾನೆ. ಫತೇಬಾದಲ್ ಕೂಡ ಮಸೀದಿ ಇದೆ. ದೆಹಲಿಯ ದೀನ್ ಪನಾ ಕೋಟೆಯನ್ನು ಕಟ್ಟಿದ್ದಾನೆ. ಮತ್ತು ಲಾಹೋರ್ನಲ್ಲಿ ಶಾಲಿಮಾರ್ ತೋಟ ನೆನ್ಪಿಟ್ಕೊಳ್ಳಿ, ಲಾಹೋರಲ್ಲಿ ಶಾಲಿಮಾರ್ ತೋಟ. ಮುಂದೆ ಇಲ್ಲಿ ಜಹಾಂಗೀರ್ ಸತ್ ನಂತರ ಅವನನ್ನು ಕೂಡ ಇಲ್ಲೇ ತಗೊಬಂದು ಹಾಕ್ತಾರೆ, ಲಾಹೋರ್ನ ಶಾಲಿಮಾರ್ ತೋಟ. ಹಂಗಾಗಿ ಕಾಶ್ಮೀರದ ಶಾಲಿಮಾರ್ ಕಲ್ಪನೆಗಳು ಶುರುವಾಗಿದ್ದೆ ಲಾಹೋರಿಂದ ಅಂತ ಕೂಡ ಹೇಳಲಾಗುತ್ತೆ. ಹೀಗೆ ಹುಮಾಯೂನ್ನ ಜೀವನದ ಕಂಪ್ಲೀಟ್ ಪ್ಯಾಕೇಜ್ ಸ್ಟೋರಿಯನ್ನ ನಾವೇನ್ ಮಾಡ್ಬೋದು ಅಂತಂದ್ರೆ ಈ ತರ ತಿಳ್ಕೊಂಡ್ರೆ ಎಕ್ಸಾಮ್ಸ್ ದೃಷ್ಟಿಯಿಂದ ಇವು ತುಂಬಾನೇ ನಮ್ಗೆ ಹೆಲ್ಪ್ ಆಗ್ತವೆ. ಇಷ್ಟು ಅದ್ಭುತವಾದಂತ ಪಾಠಗಳ ಸರಣಿ ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಇಂಟ್ರೆಸ್ಟ್ ಆಗಿದ್ರೆ ಇಲ್ಲಿವರೆಗೂ ನೋಡಿದ್ರೆ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಸಕ್ಸಸ್ ಆಗತ್ತೆ. ಮುಂದಿನ ಒಂದು ಎಪಿಸೋಡಲ್ಲಿ ಹುಮಾಯೂನ್ನ ಪ್ರಶ್ನೋತ್ತರಗಳ ಬಗ್ಗೆ ಕೂಡ ನೋಡೋಣ. ಅದಾದ್ಮೇಲೆ ಶೇರ್ ಶಹ ಆಡಳಿತವನ್ನು ಕೂಡ ನೋಡೋಣ. ಸೊ ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.